ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ಜಯಶ್ರೀ ಮಾಡುವ ನಮಸ್ಕಾರಗಳು. ಜೀವನದಲ್ಲಿ ಆಧ್ಯಾತ್ಮಿಕತೆಯ ಬಗ್ಗೆ ಮಾತಾಡ್ತಾ ಇದ್ದೀವಿ. ಇಲ್ಲಿ ಆಧ್ಯಾತ್ಮಿಕ ಪುಟ್ಟ ಪುಟ್ಟ ಹೆಜ್ಜೆಗಳನ್ನು ಕೂಡ ನಾವು ಇಡ್ತಾ ಇದ್ದೀವಿ. ಯಾಚನೆಯ ಮೂಲಕ ಭಗವಂತನನ್ನು ಕೂಡ ನಮ್ಮ ಜೊತೆಗೆ ಇರಿಸ್ಕೊಂಡಿದ್ದೀವಿ. ಪ್ರೀತಿಯಲ್ಲಿ ಭಗವಂತನನ್ನು ಕಟ್ಟಾಕಿದ್ದೀವಿ. ಇಷ್ಟು ಮಾತ್ರ ಸಾಕಾ ಭಗವಂತ ನಮ್ಮ ಜೊತೆಗಿರಕ್ಕೆ ಅಂತಂದರೆ? ಇಲ್ಲ, ನಾವು ಇನ್ನೂ ಸುಮಾರು ಭಗವಂತನಿಗೆ ಅರ್ಪಿಸೋದಿದೆ. ಇಲ್ಲಿ ಭಗವಂತ ನಮ್ಮ ಜೊತೆಗಿರಬೇಕಾದ್ರೆ ಹೇಳಿದ್ನಲ್ಲ, ಆಧ್ಯಾತ್ಮಿಕ ಹೆಜ್ಜೆಗಳಂದರೆ ಕೆಲವೊಂದಿಷ್ಟನ್ನು ಬಿಟ್ಟು ನಡಿಬೇಕು. ಅದೇ ಆ ಅರಿಷಡ್ವರ್ಗಗಳು. ಏನಿವು ಅರಿಷಡ್ವರ್ಗಗಳು ಅಂದರೆ ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮಾತ್ಸರ್ಯ. ಇವುಗಳನ್ನು ಆಧ್ಯಾತ್ಮಿಕದಲ್ಲಿ ಹೇಗೆ ನಾವು ಮೀರಿ ನಿಲ್ಲಬೇಕು ಅನ್ನೋದನ್ನು ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಮೊದಲಿಗೆ ಕಾಮ. ಕಾಮ ಅಂದ್ರೇನು? ಸಾಮಾನ್ಯವಾಗಿ ಕಾಮ ಅಂದ ತಕ್ಷಣ ಎಲ್ಲರ ಮನಸ್ಸಿನಲ್ಲಿ ಬರೋದು ಒಂದು ಹೆಣ್ಣು ಗಂಡಿನ ಆಕರ್ಷಣೆ ಅಲ್ಲ. ಇದಕ್ಕೆ ಇದನ್ನೂ ಮೀರಿದ ಅರ್ಥ ಇದೆ. ಬರೀ ಕಾಮ ಅಂದರೆ ಕೇವಲ ಹೆಣ್ಣು ಗಂಡು ಇವುಗಳ ಆಕರ್ಷಣೆ ಅಲ್ಲ. ಕಾಮ ಅಂದರೆ ನಾವು ಅಪೇಕ್ಷೆ ಪಡುವ ಪ್ರತಿಯೊಂದು ವಸ್ತುಗಳನ್ನು ಕಾಮ ಅಂತಲೇ ಕರೀತಾರೆ, ಅಥವಾ ಕಾಮನೆಗಳು ಅಂತ ಕರೀತಾರೆ. ನಮ್ಮ ಎಲ್ಲ ಬೇಕುಗಳನ್ನು ಕಾಮನೆಗಳು ಅಂತ ಕರೀತಾರೆ. ಆದರೆ ಎಲ್ಲ ಬೇಕುಗಳು ಅಂತಂದರೆ ಅವಶ್ಯಕತೆಗೆ ಮೀರಿದ ಬೇಡಿಕೆಗಳನ್ನು ಕಾಮನೆಗಳು ಅಂತ ಕರೀತಾರೆ. ಇಲ್ಲಿ ನಮ್ಮ ಜೀವನಕ್ಕೆ ಎಷ್ಟು ಅವಶ್ಯಕತೆಯೋ ಅಷ್ಟನ್ನು ನಾವು ಬೇಡಿ ಪಡೆದುಕೊಂಡ್ರೆ ಅದು ಕಾಮ ಆಗೋದಿಲ್ಲ. ಅದನ್ನು ಮೀರಿ ನನಗೆ ಎಲ್ಲದಕ್ಕೂ ಮೀರಿದ ಸಂಪತ್ತು ಬೇಕು, ನನಗೆ ಎಲ್ಲದಕ್ಕೂ ಸುಂದರವಾಗಿರೋ ಒಂದು ಆಸ್ತಿ ಬೇಕು, ಏನೋ ಒಂದು ವಸ್ತು ಬೇಕು, ಅದು ಏನೇ ಆಗಿರ್ಬೋದು, ಅದು ನನಗೇ ಬೇಕು ಅನ್ನೋ ಒಂದು ಹೆಬ್ಬಯಕೆ ಏನಿರುತ್ತಲ್ಲ, ನಮಗೆ ಅವಶ್ಯಕತೆ ಇಲ್ದಿದ್ರೂ ಅದು ನನಗೆ ಬೇಕೇ ಬೇಕು ಅನ್ನೋ ಹಠಾನೇ ಕಾಮನೆಗಳು ಅಥವಾ ಕಾಮ ಅಂತ ಕರಿತೀವಿ. ಮನುಷ್ಯನಿಗೆ ಉಳಿದ ಜೀವರಾಶಿಗಳಿಗಿಂತ ಹೆಚ್ಚಿನ ಕಾಮನೆಗಳಿವೆ.
ಈಗ ನೋಡಿ, ಒಂದು ಹುಲಿ ಬೇಟೆಯಾಡತ್ತೆ, ಒಂದು ಜಿಂಕೆಯನ್ನ ಬೇಟೆಯಾಡಿ ಅದು ಆ ಹೊತ್ತಿಗೆ ತನ್ನ ಹಸು ತೀರಿದ ನಂತರ ಆ ಜಿಂಕೆನ ಅಲ್ಲೇ ಬಿಟ್ಟು ಹೋಗುತ್ತೆ. ಇದು ರಾತ್ರಿ ಊಟಕ್ಕೆ ಬರುತ್ತೆ, ಇದು ನಾಳೆನೂ ಊಟಕ್ಕೆ ಬರುತ್ತೆ ಅಂಥೇಳಿ ಅದು ಎತ್ತಿಟ್ಕೊಳೋದಿಲ್ಲ. ಒಂದು ಸಣ್ಣ ಪಕ್ಷಿ ನೋಡಿ, ಗುಬ್ಬಚ್ಚಿ ಮರಿನೋ ಯಾವುದೋ ಪಕ್ಷಿ ಆದರೂ ಕೂಡ ಅದು ಕಾಳುಗಳು ಸಿಕ್ಕಾಗ ತನಗೆ ಎಷ್ಟು ಬೇಕು ಅಷ್ಟು ಕಾಳುಗಳನ್ನ ತಿಂದ್ಬಿಟ್ಟು ಹೋಗುತ್ತೆ. ಅವನ್ನೆಲ್ಲ ತಾನು ಸಂಗ್ರಹಿಸಿಡೋದಿಲ್ಲ. ಆದರೆ ಮನುಷ್ಯನ ಸ್ವಭಾವ ಈ ಕಾಮನೆಗಳ ಘಟ್ಟದಲ್ಲಿ ಮಿತಿ ಮೀರಿ ನಿಂತಿದೆ. ಈ ಮನುಷ್ಯ ತನ್ನ ಹಸಿವಿಗಾಗಲ್ದೆ, ಒಂದು ಹೊತ್ತಿನ ಹಸಿವಿಗಾಗಲ್ದೆ, ಒಂದು ದಿನದ ಹಸಿವಿಗಾಗಲ್ದೆ, ಒಂದು ವರ್ಷದ ಹಸಿವಿಗಾಗಲ್ದೆ ತಲೆಮಾರುಗಳ ಹಸಿವನ್ನ ನೀಗ್ಸೋಕೆ ಕೂಡಿಡ್ತಾ ಇದ್ದಾನೆ, ಆಸ್ತಿ ಮಾಡ್ತಾ ಇದ್ದಾನೆ, ಅಂತಸ್ತು ಮಾಡ್ತಾ ಇದ್ದಾನೆ, ಸಂಪತ್ತನ್ನ ಸಂಗ್ರಹಿಸ್ತಾ ಇದ್ದಾನೆ. ಇದು ಎಷ್ಟರ ಮಟ್ಟಿಗೆ ಸರಿ? ಇಲ್ಲಿ ಕಾಮನೆಗಳಿಂದ ನಾವು ನಮ್ಮ ದುಡಿಬೇಕು, ಅತಿಯಾದ ದುಡಿಬೇಕು, ಅತಿಯಾದ ಸಂಗ್ರಹಿಸಿಡಬೇಕು ಅನ್ನೋ ಒಂದು ಗುಣದಿಂದ ನಾವು ನಮ್ಮ ಮುಂದಿನ ತಲೆಮಾರಿನ ಸಂಸ್ಕಾರವನ್ನ, ಅವರು ಭೂಮಿಗೆ ಬರುವಿಕೆಯ ಸತ್ಯವನ್ನ ನಾವು ಮರೆಮಾಚ್ತಾ ಇದ್ದೀವಿ, ಅಳಿಸ್ತಾ ಇದ್ದೀವಿ. ಹೇಗಂತಂದ್ರೆ, ನಾನು ಕಷ್ಟಪಟ್ಟಿದ್ದೀನಿ, ನನ್ನ ಮಕ್ಕಳು ಕಷ್ಟಪಡೋದು ಬೇಡ, ಸುಖವಾಗಿ ಕೂತು ಊಟ ಮಾಡಲಿ ಅಂಥೇಳಿ ಎಷ್ಟೋ ನಮ್ಮ ಹಿರಿಯರು ಆಸ್ತಿಯನ್ನು ಸಂಪಾದಿಸಿಟ್ಟಿದ್ದಾರೆ. ಇದರಿಂದ ಈಗ ನಮ್ಮ ಜನಾಂಗದಲ್ಲಿ ಏನಾಗ್ತಾ ಇದೆ, ಯಾರೋ ಸಂಪಾದಿಸಿಟ್ಟಿದ್ದಾರೆ, ದುಡಿಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಅದನ್ನ ಬೇಕಾಬಿಟ್ಟಿಯಾಗಿ ಹೇಗೇಗೋ ದುಶ್ಚಟಗಳಿಗೆ ಶರಣಾಗಿ ತಾನು ಏಕೆ ಬಂದೆ ಅನ್ನೋದರನ್ನ ಅರಿವಿಲ್ಲದೆ ಅದನ್ನ ಖರ್ಚು ಮಾಡ್ತಾ ಇದೆ. ಹಾಗಾದ್ರೆ ಇದು ನಾವು ನಮ್ಮ ಮುಂದಿನ ಪೀಳಿಗೆಗೆ ಕೊಡಬಹುದಾದ ಉಡುಗೊರೆಯೋ ಶಾಪವೋ ನಾವು ತಿಳ್ಕೋಬೇಕು. ಮುಂದಿನ ಸಂತತಿಯನ್ನು ನಾವು ಕಾಪಾಡ್ಕೋಬೇಕಂದ್ರೆ ನಾವು ಮೊದಲಿಗೆ ಈ ಕಾಮದ ದಾಹದಿಂದ ಹೊರಗೆ ಬರಬೇಕು.
ಆಸ್ತಿ ಮಾಡೋಣ, ಸಂಪತ್ತು ಮಾಡೋಣ, ಆದರೆ ಅವಶ್ಯಕತೆಗಿಂತ ಮೀರಿದ ಆಸ್ತಿ ನಮ್ಮ ಪೀಳಿಗೆಯನ್ನು ನಾವೇ ಹಾಳು ಮಾಡಿದಂತಿರುತ್ತೆ. ಅದು ಹಾಗಾದರೆ ನಾವು ಏನು ಮಾಡ್ಬೋದು? ನೀವು ಮಕ್ಕಳಿಗಾಗಿ ಕೊಡೋದಾದರೆ ಒಂದು ಒಳ್ಳೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡಿ. ಮಕ್ಕಳು ಹೇಗೆ ದುಡಿಬೇಕು, ಹೇಗೆ ಒಂದು ಸಂಸ್ಕಾರದಲ್ಲಿ ಬೆಳಿಬೇಕು ಅನ್ನೋದನ್ನು ಕಲ್ತ್ಕೋತಾರೆ. ಕಷ್ಟಗಳು ನಮಗೆ ಸುಮಾರು ಪಾಠಗಳನ್ನು ಕಲಿಸುತ್ತವೆ. ನಾವಂತೀವಿ ನಾವು ತುಂಬ ಕಷ್ಟಪಟ್ಟು ಬೆಳೆದಿದ್ದೀವಿ ಅಂಥೇಳಿ. ಹೌದು, ನಿಜವಾಗ್ಲೂ ಎಲ್ಲಿ ಕಷ್ಟ ಇರುತ್ತೆ ಅಲ್ಲಿ ಒಂದು ಪಾಠನೂ ಇರುತ್ತೆ. ಹಾಗಾದರೆ ಇಲ್ಲಿ ಕಷ್ಟ ಪಡೋದ್ರಿಂದನೇ ಪ್ರತಿಯೊಂದು ಕರ್ಮಫಲನೂ ಅನುಭವಿಸೋಕೆ ಸಾಧ್ಯ, ಪ್ರತಿಯೊಂದು ಕರ್ಮವನ್ನು ಸುಕರ್ಮವಾಗಿ ಮಾಡಲು ಸಾಧ್ಯ. ಹಾಗಾದರೆ ಈ ಕಷ್ಟ ಅಂದ್ರೇನು ಅನ್ನೋದನ್ನು ನಾವು ನಮ್ಮ ಮುಂದಿನ ಮಾತುಕತೆಯಲ್ಲಿ ತಿಳ್ತಾ ಹೋಗೋಣ. ಧನ್ಯವಾದಗಳು.